ನಮ್ಮ ಅವ್ರಿಗೆ ಹನ್ನೊಂದು ಜನಕ್ಕೆ ನೆನೆ ಕಲ್ಲು ತೋರಾಟದಲ್ಲಿ ಗಾಯ ಆಗಿದೆ ಅದರಲ್ಲಿ ಇಬ್ಬರು ಇನ್ನೂ ಇನ್ಪೇಷಂಟ್ ಇದ್ದಾರೆ ಒಬ್ಬರಿಗೆ ಫ್ರ್ಯಾಕ್ಚರ್ ಆಗಿದೆ ಒಬ್ಬರಿಗೆ ಇಬ್ಬರಿಗೆ ಹೆಡ್ ಇಂಚೂರಿ ಇದೆ ಸಿ ಟಿ ಸ್ಕ್ಯಾನೆಲ್ಲ ಮಾಡಿದೆ ಎಲ್ಲ ಅವ್ರಿಗೆ ಈಗ ಸೂಕ್ತ ಕೊಡಲಾಗ್ತಾ ಇದೆ ನಾವು ಈ ಬಗ್ಗೆ ಅಲ್ಲಿ ಯಮಕನಮರಡಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಸ್ವಯಂ ಪ್ರೇರಿತವಾಗಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಯಾರು ಕಲ್ಲು ಹೊಡೆದಿದ್ದಾರೆ ಅವ್ರಿಗೆ ವಿಡಿಯೋಗಳೆಲ್ಲ ಕೆಲವು ಇದಾವೆ ಅದನ್ನು ನೋಡಿಕೊಂಡು ಅವ್ರನ್ನ ಮುಂದಿನ ದಸಗಿರಿ ಮಾಡೋ ಫ್ರೀ ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಅಲ್ಲಿ ಗೊ ಮಾಬಿತ್ತು ಮಾಬಲ್ಲಿ ಎಲ್ಲರೂ ಕಲ್ಲು ಹುಡಿದ್ರು ಅಂತ ಹೇಳ್ತಾಯಿಲ್ಲ ನಾವು ಮತ್ತು ಅಲ್ಲಿ ಯಾರ್ಯಾರು ಅಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಫೋಟೋಸು ವಿಡಿಯೋಸ್ ನಮಗೆ ಸಿಕ್ಕಿದಾರೆ ಅದು ನೋಡಿಕೊಂಡು ಸಾಕ್ಷಿ ಆಧಾರ ಆಧರಿಸ್ಬಿಟ್ಟು ಯಾರ್ಯಾರು ಮಾಡಿದ್ದಾರೆ ಅವ್ರಿಗೆ ಮಾತ್ರ ರೆಸ್ಪಾನ್ಸ್ ತಿರುಗೇಳು ಎಂಟ್ರಿ ಒಂದು ಮಾಹಿತಿ ಅದೇ ಅದೇ ರೀ ಅದೇನೇ ಉತ್ತರ ಹೇಳ್ತಾ ಇದ್ದೀವಿ ನಾವು ಎಲ್ಲರೂ ಬಂದಿದ್ದು ರೈತರೆಲ್ಲ ಗಲಾಟೆ ಮಾಡಿದ್ರು ಅಂತ ನಾನು ಹೇಳೋಕೆ ಹೇಳಿಕ್ಕೆ ಆ ರೀತಿ ಹೇಳಿಕೆ ಕೊಡೋಕ್ಕೆ ಹೋಗ್ತಾ ಇಲ್ಲ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಹತ್ರ ವಿಡಿಯೋ ಫೋಟೋಗಳನ್ನ ನೋಡಿಕೊಂಡು ಸಾಕ್ಷಿ ಆಧರಿಸಿ ಅವ್ರಿಗೆ ಮಾತ್ರ ಅರೇಂಜ್ ಮಾಡಬೇಕು ಅಷ್ಟು ರೈತರು ಮುಖಂಡರು ಕೂಡ ಅವರನ್ನು ಅಂದರೆ ಸರ್ವಿಸ್ ರೋಡಿಗೆ ಕರ್ಲಿಕ್ಕೆ ಮೈಕೆಲ್ಲ ಅನೌನ್ಸ್ ಮಾಡಿದ್ರು ಕೂಡ ಕೆಲವರು ಬೇಕಂತನೇ ರೋಡಲ್ಲಿ ಕೂತ್ಕೊಂಡು ಮಾಡಬೇಕಂದ್ರೆ ಬ್ರೋಕ್ ಮಾಡಿದಾರ ಅನ್ಸುತ್ತೆ ಅಲ್ಲ ಆಗಿ ಒಬ್ಬ ಕಲ್ಲು ಕೋರಾಟ ಆಗಿದೆ ಅಂತ ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತಾ ಇರೋದು ಇದು ಯಾವ ಕಾರಣಕ್ಕಾಯಿತು ಅದನ್ನೆಲ್ಲ ಅದನ್ನು ತನಿಖೆ ಮುಗಿದ ಮೇಲೆ ನಾವು ಅದಕ್ಕೆ ಉತ್ತರ ಇಡಬೇಕಾಗ್ತದೆ ಈಗ ಅವರು ಕೆಲವೆಲ್ಲ ವಿಡಿಯೋಗಳು ಫೋ ಫೋಟೋಗಳೆಲ್ಲ ಕರೆಕ್ಟ್ ಮಾಡಿದ್ದಾರೆ ನಮ್ಮವರು ಅದನ್ನು ಅದನ್ನು ಆಧರಿಸಿ ಮುಂದಿನ ಪ್ರಕ್ರಿಯೆ ನಡೀತದೆ ಅಲ್ಲ ಸರ್ ಇಲಾಖೆಯ ನಿರ್ ಇಲಾಖೆಯ ನಿರ್ದೇಶನ ಅದೇ ಥರ ಇತ್ತು ರೈತರದು ಪ್ರತಿಭಟನೆ ಏನಿದೆ ಅದನ್ನು ಸೂಕ್ಷ್ಮವಾಗಿದೆ ಹಾಗಾಗಿ ಸಾಮಾನ್ಯವಾಗಿ ಅದಕ್ಕೆ ಬಂದೋಬಸ್ತ್ ಮಾಡಬೇಕಂತಲೇ ಇತ್ತು ಭಾಳ ಜನ ಅದಕ್ಕೆ ಅವರು ಲಾಟಿ ಕೂಡ ಅವರನ್ನು ತ ಅವ್ರಿಗೆ ಇಶ್ಯೂ ಮಾಡಿರಲಿಲ್ಲ ನಿನ್ನೆ ಆದರೂ ಕೂಡ ಇದೊಂದು ಹತ್ತರಗಿನಲ್ಲಿ ಒಂದು ಘಟನೆ ಏನು ಎರಡು ಮಧ್ಯಾಹ್ನ ಎರಡು ಗಂಟೆಗಾಗಿದೆ ಅದು ಅವ್ರ ಬಗ್ಗೆ ಸೂಕ್ತ ತನಿಖೆ ನಡೆದು ಯಾರಿದ್ದಾರೆ ಅವರು ಎಲ್ಲರೂ ನಮ್ಮ ಮುಂದಿನ ಕ್ರಮ ಧರಿಸಿವೆ ಅಂದರೆ ನಾನು ಅದಕ್ಕೆ ನಿನ್ನೆ ರಾತ್ರಿಯೇ ಬಂದೆ ನಾನು ಬಂದು ಇಲ್ಲಿ ಅಲ್ಲೇ ಅನೌನ್ಸ್ಮೆಂಟ್ ಆದಮೇಲೆ ಐವತ್ತೆರಡು ಜಾಗಗಳಲ್ಲಿ ಏನು ಪ್ರತಿಭಟನೆ ನಡೀತಾ ಇತ್ತು ಅದರಲ್ಲಿ ಆಲೆ ಭಾಳಷ್ಟು ಕಡೆ ಪ್ರತಿಭಟನೆಗಳು ಮುಗಿದಿದ್ದಾವೆ ಏಳು ಕಡೆ ಮಾತ್ರ ಇನ್ನು ಪ್ರತಿಭಟನೆ ನಡೀತಾ ಇದ್ದೀವಿ ಅದು ಸಕ್ಕರೆ ಸಚಿವರು ಬಂದ ಮೇಲೆ ಅದನ್ನು ಕೂಡ ಅವರು ಮಾತಾಡಿದ ಮೇಲೆ ಅದನ್ನು ಕೂಡ ಮುಗಿಯೋಬೇಕಂತ ಅಂತ ನಾವು ಆಶಾಭಾವನೆಯನ್ನು ಹೊಂದಿದ್ದೀವಿ ಅವರಿಗೆ ಅದನ್ನು ನೋಡಿಕೊಂಡು ನಾನು ಮುಂದಿನ ತಿನ್ನಿ ನಾಲ್ಕು ಕೆ ಎಸ್ ಆರ್ ಟಿ ಸಿ ಬಸ್ಸು ಮತ್ತು ನಾವು ನಮ್ಮದು ಎರಡು ಗಾಡಿ ಕಲ್ಲು ಗ್ಲಾಸ್ ಹುಡುಗಿ ಇನ್ನೂ ತಗೊಂಡಿಲ್ಲ ತಗೊಂಡಿಲ್ಲ ನೆನ್ನೆ ನೆನೆಯೆಲ್ಲ ಕೆಲವರಿಗೆಲ್ಲ ಪ್ರಿವೆಂಟಿವ್ ಅರೇಸ್ಟ್ ಮಾಡಿದ್ದು ಅವ್ರಿಗೆ ಬಿಟ್ಟಿದ್ದಾರೆ ಅವರಿಗೆ ಈಗ ಸಾಕ್ಷಿ ಏನಿದೆ ಅದರ ಮೇಲೆ ವಿಡಿಯೋ ಫೋಟೋ ನೋಡಿಕೊಂಡು ಅದರ ಯಾರಿದ್ದಾರೆ ಅವ್ರಿಗೆ ಮಾತ್ರ ಪಿಕ್ ಮಾಡಿ ಅಂತ ಹೇಳಿದ್ವಿ ಅದರ ಪ್ರಕ್ರಿಯೆ ಜಾರಿಲಿದೆ